ಈ ಸಂಗೀತಾದಿ ಪ್ರದರ್ಶನ ಕಲೆಗಳನ್ನು ಕಲಿಸಿ ಬೆಳೆಸುವಂಥ ಕಾರ್ಯ ಇದ್ರದ್ದು. ಆದರೆ ಉಪಯೋಗಕ್ಕೆ ಬಾರದೇ ಇರ್ತಕ್ಕಂಥ ಕಟ್ಟಡ ಮತ್ತು ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆದ್ದರಿಂದ ಈ ಪ್ರಾಥಮಿಕ ಶಾಲೆನ ಮುಚ್ಚಿದ್ರು. ಸೊ ಇದು ಹಾಳು ಬಿದ್ದಿತ್ತು. ಇದು ನಾವು ಆಧುನಿಕ ಗುರುಕುಲ ಶಿಕ್ಷಣದ ರೀತಿಯಲ್ಲಿ ಈ ಈ ಥರದ ತರಗತಿಗಳನ್ನ ನಾವು ಪ್ರಾರಂಭ ಮಾಡಿದ್ವಿ. ಇಲ್ಲಿ ನೋಡಿ, ಥಿಯರಿ ಕ್ಲಾಸಸ್ ನಡೀತಾ ಇದೆ, ಈಗ ಕನ್ನಡ ಕ್ಲಾಸಸ್ ನಡೀತಾ ಇದೆ.
ಓಕೆ
ಇಲ್ಲಿ ಕನ್ನಡ ಲ್ಯಾಂಗ್ವೇಜು ಇರ್ತದೆ ಡಿಗ್ರಿ ಸ್ಟೂಡೆಂಟ್ಸ್ಗೆ, ಕನ್ನಡ ಇಂಗ್ಲೀಷ್ ಲ್ಯಾಂಗ್ವೇಜ್ ಇರ್ತದೆ, ಸ್ಯಾನ್ಸ್ಕ್ರಿಟು ಇರುತ್ತೆ. ಈ ಥರದ ಕುಟೀರಗಳು ನಾಲ್ಕು ಕುಟೀರಗಳಿದ್ದಾವೆ. ನೂರ ಮೂವತ್ತೇಳು ವರ್ಷದ ಕಟ್ಟಡ ಇದು. ಈ ದೊಡ್ಡ ದೊಡ್ಡ ಕಟ್ಟಡಗಳನ್ನ ನೋಡಿ ಯೂನಿವರ್ಸಿಟಿ ಮಲ್ಟಿ ಸ್ಟೋರ್ ಬಿಲ್ಡಿಂಗ್ ಅಂತ ಅಂದ್ಬಿಟ್ಟು ಎಲ್ಲ ಬೇಸಿಗೆಯಲ್ಲಿ ಕೊಟ್ಟು ತುಂಬ ಚೆನ್ನಾಗಿದೆ ಅಂದರೆ ನಮಗೇನೂ ಇಲ್ಲ, ಇದೊಂದೇ ಇರೋದು. ಆದರೆ ಇದು ನೋಡಿಬಿಟ್ಟು ತುಂಬ ಖುಷಿಪಟ್ಟು ಹೋಗ್ತಾರೆ. ಆ ಹಬ್ಬ ಹರಿದಿನಗಳಲ್ಲಿ ಅಥವಾ ಆಚರಣೆಯ ದಿನಗಳಲ್ಲಿ ಇವನ್ನೆಲ್ಲ ಮಾಡಿ ಮುಗಿಸ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಸಣ್ಣ ಕಾರ್ಯಕ್ರಮ ಮಾಡಲಿಕ್ಕೆ, ವಿಚಾರ ಸಂಕೀರ್ಣ ಮಾಡಲಿಕ್ಕೆ, ಪರೀಕ್ಷೆಗಳು ಬರೀಲಿಕ್ಕೂ, ಮಲ್ಟಿಪರ್ಪಸ್ ಎಲ್ಲದಕ್ಕೂ ಇಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಕುಟೀರ, ಸಣ್ಣ ಸಣ್ಣ ಹಾಲು ಎಲ್ಲವೂ ನಾವು ಮಲ್ಟಿಪರ್ಪಸ್.
ಓಕೆ
ನಾವು ಕಡಿಮೆ ಅಂದರೆ ಕಡಿಮೆ ವೆಚ್ಚದಲ್ಲಿ ಎಲ್ಲವನ್ನೂ ಪೂರೈಸುವಂಥ ಕೆಲಸಗಳು ಇಲ್ಲಿ ಆಗ್ತಾ ಇದ್ದಾವೆ.
ಓಕೆ
ಆ ರೀತಿ ಮಾಡಲೇಬೇಕಾಗಿದೆ ಅನಿವಾರ್ಯ. ಯಾಕೆ ಆಫ್ಟರ್ ಕೊರೋನಾ ಸರ್ಕಾರದಲ್ಲಿ ಅಂದರೆ ಉನ್ನತ ಶಿಕ್ಷಣಕ್ಕೆ ಹಣ ಇಲ್ಲ, ಉಪಯೋಗಕ್ಕೆ ಬಾರದೇ ಇರ್ತಕ್ಕಂಥ ಕಟ್ಟಡ ಮತ್ತು ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆದ್ದರಿಂದ ಈ ಪ್ರಾಥಮಿಕ ಶಾಲೆನ ಮುಚ್ಚಿದ್ರು.
ಹ್ಮ್
ಸೊ ಇದು ಹಾಳು ಬಿದ್ದಿತ್ತು ಇದು. ಸೊ ಇದನ್ನು ನಮ್ಮ ವಿಶ್ವವಿದ್ಯಾಲಯಕ್ಕೆ ಯಾಕೆಂದರೆ ಬೇರೆ ಜಾಗದಲ್ಲಿ ಜಾಗ ಕೊಟ್ಟಿದ್ದರು, ಆ ಕಟ್ಟಡ ನಿರ್ಮಾಣ ಆಗಬೇಕಾಗಿತ್ತು, ಕೋಟ್ಯಾಂತರ ರೂಪಾಯಿ ವ್ಯವಸ್ಥೆ ಇತ್ತು.
ಹ್ಮ್ ಹ್ಮ್
ಆಗಿನ ಸಂದರ್ಭಕ್ಕೆ ಆಗಿಲ್ಲ.
ಹ್ಮ್
ಆಗ ಇದನ್ನು ಇಲ್ಲಿ ನಾವು ನಮ್ಮ ಆಡಳಿತ ಕಚೇರಿಯಿಂದ ಶಿ ಪ್ರಾರಂಭ ಮಾಡಿತ್ತು ಇಲ್ಲಿ.
ಓಕೆ, ಅಂದಾಜು ಎಷ್ಟು ವರ್ಷಗಳಾಗಿರ್ಬಹುದು ಸರ್?
ಸೊ ಆ ತದನಂತರ ಇದು ನೂರ ಮೂವತ್ತೇಳು ವರ್ಷದ ಕಟ್ಟಡ ಇದು.
ನಾವು ನೋಡ್ತಾ ಇರೋದು ಅದಕ್ಕೆ ಸ್ಟ್ರಕ್ಚರ್ ಎಲ್ಲ ಇದೇ ರೀತಿಯಾಗಿದೆ.
ಹೌದು ಹೌದು, ನೂರ ಮೂವತ್ತೇಳು ವರ್ಷದ ಕಟ್ಟಡ.
ಹಾಂ,
ಆದರೆ ನಾನು ಹತ್ತೊಂಬತ್ತರಲ್ಲಿ ಕಾ ಏನು ಪ್ರಭಾರ ಕುಲಪತಿ ಆಗ್ತಾ ಇದ್ದಾಗೆ ಇದನ್ನು ರಿನೋವೇಟ್ ಮಾಡಿಕೊಂಡು ಅದನ್ನು ಕಾಯ ಕಾದ್ಕೊಂಡ್ವಿ. ಅವರು ಇಲಾಖೆಯವರು ಭೇಟಿ ನೀಡಿದರು, ತುಂಬ ಸಂತೋಷಪಟ್ಟು ನಮಗೆ ಯಾ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ, ಆದರೆ ಯಾವುದೇ ಕಾರಣಕ್ಕೆ ಕಟ್ಟಡಕ್ಕೆ ಧಕ್ಕೆ ಬರಬಾರ್ದು.
ಓಕೆ.
ಇಲ್ಲ, ನಾವು ಕಟ್ಟಡಕ್ಕೆ ಧಕ್ಕೆ ಬರೋಲ್ಲ, ಅದನ್ನು ಏನಿದೆ ಅದನ್ನೇ ಕಾಯ್ದುಕೊಂಡು ಹೋಗ್ತೀವಿ, ನಮಗಿದೇ ಇಷ್ಟ ಇಷ್ಟವಾಗಿರ್ತಕ್ಕಂಥದ್ದು ಅಂತ. ಈಗ ಈ ಇತ್ತೀಚೆಗೆ ರಾಷ್ಟ್ರೀಯ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ಸ್ಕಾಲರ್ಸ್ ಇಲ್ಲಿ ಭೇಟಿ ಕೊಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಅವರೆಲ್ಲ ತುಂಬ ಇದನ್ನು ನೋಡಿದ್ರೆ ಎಷ್ಟೋ ಈ ದೊಡ್ಡ ದೊಡ್ಡ ಕಟ್ಟಡಗಳನ್ನ ನೋಡಿ ಯೂನಿವರ್ಸಿಟಿ ಮಲ್ಟಿ ಸ್ಟೋರ್ ಬಿಲ್ಡಿಂಗ್ ಅಂತ ಅಂದ್ಬಿಟ್ಟು ಎಲ್ಲ ಬೇಸಿಗೆಯಲ್ಲಿ ಕೊಟ್ಟು ತುಂಬ ಚೆನ್ನಾಗಿದೆ ಅಂದರೆ ನಮಗೇನೂ ಇಲ್ಲ, ಇದೊಂದೇ ಇರೋದು. ಆದರೆ ಇದನ್ನು ನೋಡಿಬಿಟ್ಟು ತುಂಬ ಖುಷಿಪಟ್ಟು ಹೋಗ್ತಾರೆ ಹೊರಗಡೆಗೆ.
ಓಕೆ, ಇಷ್ಟು ಇತಿಹಾಸ ಸಾರ್ತಾ ಇದೆ ಹಾಗಾದ್ರೆ.
ಹಾಂ, ಹೌದು ಹೌದು, ತುಂಬ ದೊಡ್ಡ ಇದೆ.
ಅದ್ರ ಜೊತೆ ಸರ್, ನೀವು ಬಂದಾದ್ಮೇಲೆ ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಿದ್ರಿ. ನನಗೆ ವೈಯಕ್ತಿಕವಾಗಿ ನಾನು ನೋಡಿದಾಗ, ನಾನೇ ಇಲ್ಲಿ ಮೈಸೂರಲ್ಲಿ ಓದಿದ್ರು ಕೂಡ ಇಲ್ಲಿ ಒಂದು ಈ ಥರದ್ದೊಂದು ವಿಶ್ವವಿದ್ಯಾಲಯ ಇದೆ ಅಂತ ಹೇಳಿ ನಮಗೆ ಗೊತ್ತಿಲ್ಲ ಸರ್, ಪಿ ಜಿ ಮಾಡ್ತಿರೋರ್ಗೇನೆ.
ಹ್ಞೂ ಹ್ಞೂ ಹೌದು ಹೌದು ಹೌದು, ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ.
ಇವಾಗ ನಾವು ಯಾವಾಗ ರಿಸರ್ಚ್ ಎಲ್ಲ ಸ್ಟಾರ್ಟ್ ಮಾಡಿದ್ದು ಆಮೇಲೆ ಗೊತ್ತಾಯಿತು, ಓಹೋ ಇಲ್ಲಿ ಒಂದಿದೆ, ಈ ಥರದ ಒಂದು ಕಲೆಗಳಿದೆ ಅಂತ.
ಹೌದು,
ಇಲ್ಲಿ ನಮಗೆ ಒಂದು ಕನ್ಫ್ಯೂಷನ್ ಆಗುತ್ತೆ, ಇಲ್ಲಿ ಡಿಪ್ಲೊಮಾನ, ಪಿ ಜಿನ, ಯು ಜಿನ ಏನು?
ಇಲ್ಲ, ಇಲ್ಲಿ ಸರ್ಟಿಫಿಕೇಟ್ ಕೋರ್ಸು ಇದೆ, ಅದು ಈವ್ನಿಂಗ್ ನಡೀತಾ ಇತ್ತು.
ಈಗ ಅದು ಎಲ್ಲ ಏನು ಸಂಘ ಸಂಸ್ಥೆಗಳು ಯಾವ್ಯಾವ ಇದ್ದಾವೆ ಅವಾಗೆಲ್ಲವೂ ನಾವು ಈಗ ಎಮ್ ಒ ಯು ಮಾಡ್ಕೊಂಡು ಅವರಿಗೆ ಪರ್ಮಿಷನ್ ಕೊಟ್ಟಿದ್ದೀವಿ ಅವರು ಮಾಡಲಿಕ್ಕೆ. ಈಗ ಆ ಥರದ ಸಂಸ್ಥೆಗಳು ನಮಗೆ ಎಪ್ಪತ್ತೆರಡು ಸಂಸ್ಥೆಗಳು ನಮ್ಮ ಜೊತೆಗೆ ಎಮ್ ಒ ಯು ಮಾಡಿಕೊಂಡು ಈಗ ಹೌದು, ಕರ್ನಾಟಕಾದ್ಯಂತ ಕರ್ನಾಟಕಾದ್ಯಂತ ವಿಶ್ವವಿದ್ಯಾಲಯ ಕರ್ನಾಟಕಾದ್ಯಂತ ಇದಕ್ಕೆ ಆದ್ಯತೆ ಇರ್ತಕ್ಕಂಥದ್ದು ಕರ್ನಾಟಕದ ಎಲ್ಲ ಭಾಗಗಳಲ್ಲಿ ತನ್ನ ಪ್ರಾದೇಶಿಕ ಕಚೇರಿಗಳನ್ನು ಪ್ರಾರಂಭ ಮಾಡಿ ಈ ಸಂಗೀತಾದಿ ಪ್ರದರ್ಶನ ಕಲೆಗಳನ್ನು ಕಲಿಸಿ ಬೆಳೆಸುವಂಥ ಕಾರ್ಯ ಇದ್ರದ್ದು.
ಓಕೆ, ಕರ್ನಾಟಕದಾದ್ಯಂತ. ಓಕೆ
ಆದರೆ ಇದು ಲಕ್ಷ್ಮೀಪುರಕ್ಕೆ ಮಾತ್ರ ಸೀಮಿತ ಆಗಿತ್ತು. ಇತ್ತೀಚಿನ ದಿನಗಳಲ್ಲಿ ಆ ರೆಗ್ಯುಲೇಷನ್ಸು ಸರ್ಕಾರದಿಂದ ಅನುಮೋದನೆ ಪಡ್ಕೊಂಡ ನಂತರ, ಗೌರವಾನ್ವಿತ ಕುಲಾಧಿಪತಿಗಳು ಅನುಮೋದನೆ ನೀಡಿದ ನಂತರ ನಾವು ಈ ಎಪ್ಪತ್ತೆರಡು ಸಂಸ್ಥೆಗಳನ್ನು ಎರಡು ವರ್ಷದಲ್ಲಿ ನಾವು ಎಮ್ ಒ ಯು ಮಾಡ್ಕೊಂಡಿದ್ವಿ.
ಓಕೆ ಓಕೆ.
ಇತ್ತೀಚಿನ ದಿನಗಳಲ್ಲಿ ನಮಗೆ ಪ್ರೌಢ ಶಿಕ್ಷಣ ಮಂಡಳಿನಲ್ಲಿ ಏನು ಸೀನಿಯರ್ ಜೂನಿಯರ್ ವಿದ್ವತ್ ಪರೀಕ್ಷೆಗಳು ನಡೀತಾ ಇತ್ತು, ಅದು ನಮ್ಮ ವಿಶ್ವವಿದ್ಯಾಲಯಕ್ಕೆ ಅವರು ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ರು. ಅದರಿಂದಾಗಿ ಈಗ ನಮ್ಮ ವ್ಯಾಪ್ತಿ ಇಡೀ ಕರ್ನಾಟಕಾದ್ಯಂತ ಮತ್ತು ಪರೀಕ್ಷೆ ಕೊಡೋರಂತೂ ವಿಶ್ವಾದ್ಯಂತ ಇರ್ತಕ್ಕಂಥ ಎಲ್ಲ ಸಂಗೀತ ಆಸಕ್ತರು ಪರೀಕ್ಷೆಗಳನ್ನು ತಗೊತಾ ಇದ್ದಾರೆ ಇಲ್ಲಿ.
ವಾವ್,
ಸೊ ನಮ್ಮಲ್ಲಿ ಡಿಲಿಟ್ ಇದೆ. ಡಿಲಿಟ್ಗೆ ವಿಶ್ವಾದ್ಯಂತ ಎಲ್ಲ ದೊಡ್ಡ ದೊಡ್ಡ ವಿದ್ವಾಂಸಗಳೆಲ್ಲ ಬಂದು ನಮ್ಮಲ್ಲಿ ಡಿಲಿಟ್ ಮಾಡಿದ್ದಾರೆ. ಈಗಾಗಲೇ ಇಪ್ಪತ್ತೈದಕ್ಕೂ ಹೆಚ್ಚು ಡಿಲಿಟ್ ಅವಾರ್ಡ್ ಆಗಿದೆ. ವಿಶ್ವವಿದ್ಯಾಲಯ ಇವತ್ತು ತನ್ನದೇ ಆದಂಥ ನಿಜಕ್ಕೆ ಅದು ಒಂದು ನನಗೆ ಹೆಮ್ಮೆ ಆಗುತ್ತೆ. ಎಲ್ಲವೂ ಇದ್ದು ಏನೂ ಇಲ್ಲದೇ ಇರೋ ರೀತಿಯಲ್ಲಿದ್ದಾರೆ. ನಾವು ಏನೂ ಇಲ್ಲ, ನಮಗೆ ಎಲ್ಲವೂ ಇದೆ ಅನ್ನುವ ರೀತಿಯಲ್ಲಿ ವಿಶ್ವದಾದ್ಯಂತ ನಮ್ಮ ವಿಶ್ವವಿದ್ಯಾಲಯ ಬೆಳೀತಾ ಇದೆ.
ಇದು ಸರ್ ನಿಮ್ಮ ಗುರಿ, ನಿಮ್ಮ ಛಲ ಇದುವರೆಗೂ ಕರ್ಕೊ ಬಂದಿದೆ ಸರ್.
ಎನ್ನ ಹಾಂ
ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ಗೆ ನಿಮಗೆ ತ್ರೀ ಸ್ಟಾರ್ ಕೊಟ್ಟಿದ್ದಾರೆ.
ಹಾಂ ಇದು ಸರ್ಕಾರದ ಅದು ಕ ಲಕ್ಷ್ಮೀಪುರದ ಕನ್ನಡ ಮಾಧ್ಯಮಿಕ ಪ್ರಾ ಸ್ಕೂಲ್ ಇದು.
ಎಷ್ಟು ಎಕರೆಲಿದೆ ಸರ್ ಈ ಯೂನಿವರ್ಸಿಟಿ? ಹ್ಮ್
ಇದು ಮೂರು ಮುಕ್ಕಾಲು ಎಕರೆ ಇದೆ.
ಹ್ಮ್ ಹ್ಮ್
ಸೊ ಇಲ್ಲೇನು ಅದು ಒಂದು ಕಟ್ಟಡ ಇತ್ತು ಈ ಹಿಂದೆ ನಾನು ಬಂದಾಗ.
ಹ್ಮ್
ನಂತರ ದಿನಗಳಲ್ಲಿ ನಾವು ಒಂದು ಗಾನಭಾರತಿ ಅಂದ್ಬಿಟ್ಟು ಇಲ್ಲಿ ಸರಸ್ವತಿಪುರಮಲ್ಲಿ ಕುವೆಂಪು ನಗರದಲ್ಲಿದೆ, ಅಲ್ಲಿ ನಾವು ಬಾಡಿಗೆಗೆ ನಮ್ಮ ಕ್ಲಾ ತರಗತಿಗಳನ್ನೆಲ್ಲ ಅಲ್ಲಿ ನಡೆಸ್ತಾ ಇದ್ವಿ. ಅಡ್ಮಿನಿಸ್ಟ್ರೇಟಿವ್ ಇಲ್ಲಿತ್ತು.
ಹ್ಮ್
ಸೊ ಅಲ್ಲಿ ಕೊಡುವಂಥ ಮತ್ತೆ ಎಗೇನ್ ನಾವು ಉನ್ನತ ಶಿಕ್ಷಣ ಸಚಿವರ ಜೊತೆ ಮಾತಾಡಿಕೊಂಡು ನಮ್ಮ ಓಪನ್ ಯೂನಿವರ್ಸಿಟಿ ಬಿಲ್ಡಿಂಗ್ ಅಲ್ಲಿ ಮಂಡಕಳ್ಳಿನಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಇದೆ, ಅದು ಕೊಟ್ಟರು.
ಹ್ಮ್ ಹ್ಮ್
ಅಲ್ಲಿವರೆ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಇದೆ, ರೂಮ್ಗಳೆಲ್ಲ ಎಕೋ ಆಗ್ತಾಯಿತ್ತು ಮತ್ತು ತುಂಬ ದೂರ ಇತ್ತು.
ಓಕೆ
ಇಲ್ಲಿಂದ ಮಕ್ಕಳು ಬರೋದಕ್ಕೆ, ಗುರುಗಳು ಬರೋದಕ್ಕೆ ಎಲ್ಲದಕ್ಕೂ ತಾಪತ್ರ ಆಗ್ತಾಯಿತ್ತು. ಬಸ್ಸಿನ ಸೌಕರ್ಯ ಇರಲಿಲ್ಲ. ಎಗೇನ್ ಪ್ರತಿಭಟನೆ ವಿದ್ಯಾರ್ಥಿಗಳಿಂದ ಮತ್ತು ಇಲ್ಲಿ ಬ್ಯಾಕ್ ಟು ಪೆವಿಲಿಯನ್ ಬಂದ್ವಿ.
ಓಕೆ. ಹ್ಮ್ ಹ್ಮ್.
ಬಂದು ನಂತರ ಈ ನೋಡಿ ಈ ಕುಟೀರಗಳನ್ನು ಕಟ್ಕೊಂಡ್ವಿ.
ವಾವ್, ಕುಟೀರ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆ ಸರ್.
ಹಾಂ, ಖಂಡಿತ ಖಂಡಿತ ಹೋಗ್ಬೋದು.
ಒಳಗಡೆ ಒಂದು ರೌಂಡ್ ಹೋಗಿ ಬರ್ಬೋದಾ?
ನೋಡಿ, ಈ ಕುಟೀರಗಳು ತುಂಬ ಕಡಿಮೆ ಅವಧಿನಲ್ಲಿ, ತುಂಬ ಕಡಿಮೆ ವೆಚ್ಚದಲ್ಲಿ ಕಟ್ಕೊಂಡು, ಆದರೆ ಇದ್ರ ಬಗ್ಗೆ ಸಾಕಷ್ಟು ಲೇಖನಗಳು ಬಂದಿದ್ದಾವೆ.
ಓಕೆ.
ನಾವು ಕೋಟಿ ಕೋಟಿ ಕಟ್ಟಡ ಕಟ್ಟಿದರೆ ಅನ್ನೋ ಲೇಖನಗಳು ಬರಲ್ಲ.
ಹಾಂ ಹಾಂ.
ನಾವು ಮತ್ತು ಇದು ಗುರುಕುಲ, ನಾವು ಆಧುನಿಕ ಗುರುಕುಲ ಶಿಕ್ಷಣದ ರೀತಿಯಲ್ಲಿ ಈ ಈ ಥರದ ತರಗತಿಗಳನ್ನ ನಾವು ಪ್ರಾರಂಭ ಮಾಡಿದ್ವಿ.
ಹ್ಮ್.
ಇಲ್ಲಿ ನೋಡಿ ಥಿಯರಿ ಕ್ಲಾಸಸ್ ನಡೀತಾ ಇದೆ, ಈಗ ಕನ್ನಡ ಕ್ಲಾಸಸ್ ನಡೀತಾ ಇದೆ.
ಓಕೆ.
ಇಲ್ಲಿ ಕನ್ನಡ ಲ್ಯಾಂಗ್ವೇಜು ಇರ್ತದೆ ಡಿಗ್ರಿ ಸ್ಟೂಡೆಂಟ್ಸ್ಗೆ, ಕನ್ನಡ ಇಂಗ್ಲೀಷ್ ಲ್ಯಾಂಗ್ವೇಜ್ ಇರ್ತದೆ, ಸ್ಯಾನ್ಸ್ಕ್ರಿಟು ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಆ ಲ್ಯಾಂಗ್ವೇಜ್ ಕ್ಲಾಸಸ್ ನಡೀತದೆ. ಈ ಮತ್ತು ಇಲ್ಲಿ ಪ್ರಾಕ್ಟಿಕಲ್ ಕ್ಲಾಸಸ್ಸು ಇಲ್ಲಿ ಮಾಡ್ಕೊತಾರೆ ಅವರು. ಸಂಗೀತ ಸಂಗೀತದವರು. ಈ ಥರದ ಕುಟೀರಗಳು ನಾಲ್ಕು ಕುಟೀರಗಳಿದ್ದಾವೆ. ಒಂದು ಇನ್ನೊಂದು ಚೌಕಾಕಾರದ್ದು ಅಂದರೆ ನಮ್ಮ ಭರತ ಚತುಷ್ಟ ರಂಗಮಂದಿರ ಅಂತ ನಾ ಸಿದ್ಧಾಂತದಲ್ಲಿ ಅದೊಂದು ನಾವು ಸಣ್ಣದಾಗಿ ಕಟ್ಕೊಂಡಿದ್ದೀವಿ.
ಓಕೆ.
ಸೊ ಅದರಲ್ಲೂ ಕ್ಲಾಸಸ್ಸು, ಪ್ರಾಕ್ಟಿಕಲ್ ಕ್ಲಾಸಸ್ಸು ಮತ್ತು ಸಣ್ಣ ಸಣ್ಣ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಮತ್ತು ವಿಶ್ವವಿದ್ಯಾಲಯದ ಸಣ್ಣ ಕಾರ್ಯಕ್ರಮಗಳಲ್ಲಿ ಇಲ್ಲಿ ಅಚ್ಚುಕಟ್ಟಾಗಿ ನಾವು ಮಾಡ್ಕೊಳೋದಕ್ಕೆ ಅವಕಾಶ ಆಗಿದೆ.
ಅಂದ್ರೆ ಯಾರಿಗುಂಟು ಯಾರಿಗಿಲ್ಲ, ಎ ಸಿ ರೂಮಲ್ಲಿ ಕುತ್ಕೊಂಡು ನೀವು ಪಾಠ ಕಲಿತಾ ಇದ್ರಲ್ಲ, ಅದೆಲ್ಲ ಹೋಯ್ತು.
ಇಲ್ಲ
ಈ ಸೆಕೆಗಾಲದಲ್ಲಿ, ಚಳಿಗಾಲ, ಮಳೆಗಾಲದಲ್ಲಿ ಈ ರೀತಿಯಾಗಿ ಹಳೆ ಕಾಲದ ಹೋಗಿ ಬರ್ತೀವಲ್ಲ, ಆ ಖುಷಿನೇ ಬೇರೆ. ಇಲ್ಲಿಗೆ ಬಂದ್ರೆ ಎಷ್ಟು ತಂಪಿದೆ ಗೊತ್ತಾ? ಎಂಥವ್ರಿಗೂ ಕೂಡ ಶಿಕ್ಷಣ ಕಲಿಲ್ದೇ ಇದ್ದವ್ರು ಕೂಡ ಎಷ್ಟು ನೀನು ಉಡಾಳಿದ್ರು ಕೂಡ ಕಲಿಬೇಕು ಅಂತ ಮನ್ಸು ಬರುತ್ತೆ ಇಲ್ಲಿಗೆ ಬಂದ್ರೆ. ಆ ರೀತಿಯಾದಂಥ ಒಂದು ಇನ್ಫ್ರಾಸ್ಟ್ರಕ್ಚರ್ ಇದೆ.
ನೋಡಿ, ಇದು ಸಣ್ಣ ಕಾರ್ಯಕ್ರಮ ಮಾಡಲಿಕ್ಕೆ, ವಿಚಾರ ಸಂಕಿರಣ ಮಾಡಲಿಕ್ಕೆ, ಪರೀಕ್ಷೆಗಳು ಬರೀಲಿಕ್ಕೂ, ಮಲ್ಟಿಪರ್ಪಸ್ ಎಲ್ಲದಕ್ಕೂ ಇಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಕುಟೀರ, ಸಣ್ಣ ಸಣ್ಣ ಹಾಲು ಎಲ್ಲವೂ ನಾವು ಮಲ್ಟಿಪರ್ಪಸ್.
ಓಕೆ
ನಾವು ಕಡಿಮೆ ಅಂದರೆ ಕಡಿಮೆ ವೆಚ್ಚದಲ್ಲಿ ಎಲ್ಲವನ್ನೂ ಪೂರೈಸುವಂಥ ಕೆಲಸಗಳು ಇಲ್ಲಿ ಆಗ್ತಾ ಇದ್ದಾವೆ.
ಓಕೆ
ಆ ರೀತಿ ಮಾಡಲೇಬೇಕಾಗಿದೆ ಅನಿವಾರ್ಯ. ಯಾಕೆ ಆಫ್ಟರ್ ಕೊರೋನಾ ಸರ್ಕಾರದಲ್ಲಿ ಅಂದರೆ ಉನ್ನತ ಶಿಕ್ಷಣಕ್ಕೆ ಹಣ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಟ್ಲೀಸ್ಟ್ ಬೇರೆ ಯೂನಿವರ್ಸಿಟಿಗಳಲ್ಲಿ ಎಮ್ ಕಾಮ್ ಇದೆ, ಬಿ ಕಾಮ್ ಇದೆ, ಎಮ್ ಎಸ್ ಸಿ ಇದೆ, ಒಳ್ಳೆ ಫೀಸ್ ಬರ್ತದೆ, ಅವರು ನಡೆಸ್ಕೊಳ್ಳೋದು. ನಮಗೆ ವಿದ್ಯಾರ್ಥಿಗಳು ಸಂಗೀತ ಕಲಿಯೋಕ್ಕೆ ಬರುವಂಥವ್ರು ಮತ್ತು ನಾಟಕ ಕಲಿಯೋಕ್ಕೆ ಬಂದ ಬರೋಂಥ ವಿದ್ಯಾರ್ಥಿಗಳಿಗೆ ನಾವೇ ದುಡ್ಡು ಕೊಟ್ಟು ಅವ್ರು ಕಲಿಸ್ಬೇಕು, ಆ ಥರ ಸ್ಥಿತಿ.
ಓಕೆ.
ಸರ್ಕಾರವು ಅದೇ ಥರದ ಪೋಷಣೆಯೂ ಸಹ ಮಾಡಿದೆ ಶಿಕ್ಷಣ, ರಂಗ ಶಿಕ್ಷಣ, ಸಂಗೀತ ಶಿಕ್ಷಣ, ನೃತ್ಯ ಶಿಕ್ಷಣಕ್ಕೆ.
ಹ್ಞೂ ಹ್ಞೂ
ಆದರೆ ನಾವು ಅದನ್ನು ಮಾಡಲಿಕ್ಕೆ ಕಷ್ಟ ಆಗತ್ತೆ. ಆದರೆ ಯೂನಿವರ್ಸಿಟಿ ಮಾಡಿಬಿಟ್ಟಿದೆ, ಯೂನಿವರ್ಸಿಟಿ ಬೆಳೆಸಬೇಕು, ಯೂನಿವರ್ಸಿಟಿ ಹೊರಗಡೆ ಎಲ್ಲರಿಗೂ ಗೊತ್ತಾಗಬೇಕು ಇಲ್ಲಿ ಏನು ನಡೀತಾ ಇದೆ ಅಂತ.
ಹೌದು, ಖಂಡಿತ.
ಆ ಕಾರಣಕ್ಕೋಸ್ಕರ ನಮ್ಮಲ್ಲೇ ಇರುವಂಥ ಸಂಪನ್ಮೂಲ, ಕ್ರೋಢೀಕೃತ ಸಂಪನ್ಮೂಲದಲ್ಲಿ ಈ ಥರ ಚಿಕ್ಕ ಚಿಕ್ಕ ಕುಟೀರಗಳನ್ನು, ಮಲ್ಟಿಪರ್ಪಸ್ ಹಾಲ್ಗಳನ್ನು ಮಾಡಿಕೊಂಡು
ವಾವ್.
ವಿಶ್ವವಿದ್ಯಾಲಯ ನಡೀತಾ ಇದೆ ಇವತ್ತು.
ಓಕೆ, ಇಲ್ಲೆಲ್ಲ ಪೇಂಟಿಂಗ್ ಎಲ್ಲ ಮಾಡಿದ್ರೆ ಸರ್, ಸಿಂಪಲ್ ಆದರೂ ಕೂಡ ಮಕ್ಕಳಿಗೆ ಎಷ್ಟು ಅಟ್ರಾಕ್ಟ್ ಆಗಿದೆ ಸರ್.
ಇದು ಎಲ್ಲ ಸಿಂಪಲ್. ಹೌದು, ನಾವು ವರ್ಲಿ ಆರ್ಟ್ ಅಂತ ಕರೀತಾರೆ ಇದನ್ನು.
ಓಕೆ
ಇಲ್ಲಿ ಒಂದಷ್ಟು ನಾವು ಹೊರಗಡೆಯಿಂದ ನಮ್ಮ ಆರ್ಟಿಸ್ಟ್ಗಳನ್ನ ಕರೆದು ಮಾಡಿಸಿದ್ವಿ. ನಮ್ಮ ವಿದ್ಯಾರ್ಥಿಗಳು ಸಾಕಷ್ಟು ಪೇಂಟಿಂಗ್ ಮಾಡಿದರೆ, ಸಾಕಷ್ಟು ನಮ್ಮ ವಿದ್ಯಾರ್ಥಿಗಳು ಎನ್ ಎಸ್ ಎಸ್ಸನ್ನ ಒಂದು ವಿಂಗ್ ಇಟ್ಕೊಂಡು ಅದರ ಮುಖಾಂತರ ಈ ಥರದ ಕೆಲಸಗಳನ್ನೆಲ್ಲ ನಾವು ಮಾಡಿಸ್ತಾ ಇರ್ತೀವಿ ಸದಾ.
ಓಕೆ
ಇಲ್ಲಿ ಏನಾಗುತ್ತೆ ಅಂದರೆ ಬೇರೆ ವಿಶ್ವವಿದ್ಯಾಲಯಗಳಿಗೂ ವಿಶ್ವವಿದ್ಯಾಲಯಗಳಿಗೂ ಇರ್ತಕ್ಕಂಥ ವ್ಯತ್ಯಾಸ ಏನು ಅಂತಂದರೆ, ಅಲ್ಲಿ ಶಿಕ್ಷಕ ಅಂದರೆ ದೂರದಲ್ಲಿ ಇರ್ತಾರೆ, ವಿದ್ಯಾರ್ಥಿಗಳ ಹತ್ರ ಇರೋದಿಲ್ಲ. ಡ್ಯಾಶ್ ಮೇಲೆ ಇರ್ತಾರೆ, ಇಲ್ಲ ಸ್ಕ್ರೀನಲ್ಲಿ ಇರ್ತಾರೆ, ಇಲ್ಲ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಹತ್ರ ಇರ್ತಾರೆ.
ಹ್ಞೂ ಹೌದು.
ಇಲ್ಲಿ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಗುರುಗಳ ಹತ್ರನೇ ಇರ್ತಾರೆ.
ವಾವ್, ಆ ರೀತಿಯಾಗಿ
ಇಲ್ಲಿ ಇಲ್ಲಿ ಕಲಿಕೆಯೇ ಹಾಗೆ.
ಹಾಂ, ಅಷ್ಟು ಕನೆಕ್ಟಿವಿಟಿ.
ಇಲ್ಲಿ ಇಲ್ಲ ಹಾಂ ಇಲ್ಲ ಅಂದರೆ ಅವರು ಕಲಾವಿದರಾಗಲಿಕ್ಕೆ ಸಾಧ್ಯನೇ ಇಲ್ಲ ಇಲ್ಲಿ. ಸೊ ಪ್ರತಿಯೊಬ್ಬರು ಒಂದು ಗುರುಗಳು ಸದಾ ಗುರುಗಳಾಗಿರ್ತಾರೆ, ಆದರೆ ಗುರುಗಳಾಗಿ ಗುರುಗಳಾಗಿ ಸ್ನೇಹಿತರಾಗಿರ್ತಾರೆ.
ವಾವ್.
ವಿದ್ಯಾರ್ಥಿಗಳು ಗುರುಗಳು ಅಂತ ಯಾವತ್ತೂ ಅವರಿಗೆ ಮನಸ್ಸಲ್ಲಿ ಇರ್ತದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಆದರೆ ಸದಾ ಸ್ನೇಹಿತರ ಥರ ಒಬ್ಬ ಸಹ ಆರ್ಟಿಸ್ಟ್ ಅಂದರೆ ಕೋ ಆರ್ಟಿಸ್ಟ್ ಥರ ಅವರು ಮಿಂಗಲ್ ಆಗ್ತಾ ಇರ್ತಾರೆ.
ಅಂದ್ರೆ ಇದೆಲ್ಲ ಎಲ್ಲಿರುತ್ತೆ ಗೊತ್ತಾ? ನಾವು ಪ್ರೈಮರಿ ಸ್ಕೂಲಲ್ಲಿ ನೋಡಿರ್ತೀವಿ ಈ ರೀತಿಯಾಗಿ ಅಟ್ಯಾಚ್ಮೆಂಟ್ಗಳಾಗಿರ್ಬೋದು, ಈ ರೀತಿಯಾಗಿ ಕಲಿಕಾ ಹಂತವನ್ನು.
ಇರುತ್ತೆ.
ಆದ್ರೆ ಈ ಉನ್ನತ ಶಿಕ್ಷಣದಲ್ಲಿ ಇದೇ ರೀತಿಯಾದ ಆಶ್ಚರ್ಯ ಆಗ್ತಾ ಇದೆ ಸರ್ ನಿಜವಾಗ್ಲೂ.
ಇದು ಪರ್ಫಾರ್ಮಿಂಗ್ ಆರ್ಟ್ಸ್ ಆದ್ದರಿಂದ, ಪ್ರದರ್ಶನ ಕಲೆಗಳಾದ್ದರಿಂದ ಇಲ್ಲಿ ಈ ರೀತಿಯ ಪದ್ಧತಿನಲ್ಲಿ ಇದ್ದರೆ ಮಾತ್ರ ನಾವು ಕಲಿಕೆ ಸಾಧ್ಯ, ಕಲಾವಿದರು ಹುಟ್ಲಿಕ್ಕೆ ಸಾಧ್ಯ, ಮತ್ತು ಕಲೆಗಳು ಬೆಳೀಲಿಕ್ಕೆ ಸಾಧ್ಯ.
ಓಕೆ.
ನಾವು ಏನು ಚೇರು ಆಗಲೇ ಹೇಳಿದ್ರಲ್ಲ ನೀವು, A C car, A C room, A C chamber ಅಂದರೆ ಅವೆಲ್ಲ ಆಗೋದಿಲ್ಲ. ಈಗ ಇಲ್ಲಿನ ನಮ್ಮ ವಿದ್ಯಾರ್ಥಿಗಳನ್ನ ನೀವು ಯಾವುದಾದ್ರು ಕಾರ್ಯಕ್ರಮ ಸಂದರ್ಭದಲ್ಲಿ ಬಂದು ನೋಡಿ, ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಅಥವಾ ಬೇರೆ ಸಂಸ್ಥೆಗಳಲ್ಲಿ ಆಳಿರ್ತಾರೆ, ಕ್ಲೀನ್ ಮಾಡ್ತಾರೆ, ಮತ್ತು ಅದಕ್ಕೆ ಅರೇಂಜ್ ಮಾಡೋದಕ್ಕೆ ಅವ್ರದ್ದೇ ಆದಂಥ ಜನಗಳಿರ್ತಾರೆ. ಇಲ್ಲಿ ನಮ್ಮ ವಿದ್ಯಾರ್ಥಿಗಳೇ ಕಸ ಹೊಡಿತಾರೆ, ನಮ್ಮ ವಿದ್ಯಾರ್ಥಿಗಳೇ ರಂಗೋಲಿ ಮಾಡ್ತಾರೆ, ನಮ್ಮ ವಿದ್ಯಾರ್ಥಿಗಳೇ ಹೂವನ್ನ ಏನು ಶೃಂಗಾರ ಮಾಡ್ಕೊಂಡು ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಾರೆ.
ಓಕೆ, ಅಂದ್ರೆ ಯಾರೂ ಬೇಕಾಗಿಲ್ಲ, ಯಾರಿಗೂ ಕಾಯಲ್ಲ, ಅವರೇ.
ಹಾಂ, ಯಾರಿಗೂ ಕಾಯೋದಿಲ್ಲ, ಯಾವಾಗಲೂ ಅವರವರ ಕೆಲಸಗಳನ್ನ ಅವರವರೇ ಮಾಡ್ಕೊತಾರೆ.
ಸಾಕಷ್ಟು ಹಣ್ಣಿನ ಗಿಡಗಳನ್ನ ಹಾಕಿದ್ದೀರಾ, ಬಾಳೆಹಣ್ಣೆಲ್ಲ ಬಿಟ್ಟಿದೆ.
ಎಲ್ಲ ನಮ್ಮ ವಿದ್ಯಾರ್ಥಿಗಳಾಗಿರ್ತಕ್ಕಂಥದ್ದೇ ಅದು.
ಓಕೆ
ಪ್ರತಿ ಅದು ಒಂದು ಹಬ್ಬ ಆಚರಣೆ ಸಂದರ್ಭದಲ್ಲೂ ಅವರೊಂದೊಂದು ಸಸಿ ನೆಡುವ ಕಾರ್ಯಕ್ರಮನೋ ಹೂವಿನ ಗಿಡ ನೆಡುವ ಕಾರ್ಯಕ್ರಮನೋ ಮಾಡ್ಕೊಂಡಿರ್ತಾರೆ.
ಓಕೆ
ಸೊ ಅವರು ಅವ್ರು ನೆಟ್ಟಿರೋ ಎಲ್ಲವೂ ಅವ್ರು ನೆಟ್ಟಿರ್ತಕ್ಕಂಥದ್ದು ಇವೆಲ್ಲ.
ಸರ್, ಹಾಗಾದ್ರೆ ಇಲ್ಲಿ ಕಲಿಕಾ ಹಂತನೇ ವಿಭಿನ್ನವಾಗಿದೆ ಸರ್.
ಹೌದು, ಕಲೆಗಳು ಇರ್ತವೆ. ಕಲೆಗಳ ಜೊತೆ ಈ ಥರದ ಚಟುವಟಿಕೆಗಳನ್ನು ಆ ಹಬ್ಬ ಹರಿದಿನಗಳಲ್ಲಿ ಅಥವಾ ಆಚರಣೆಯ ದಿನಗಳಲ್ಲಿ ಇವನ್ನೆಲ್ಲ ಮಾಡಿ ಮುಗಿಸ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಅವರೇ ಒಂದೊಂದು ಕಾನ್ಸೆಪ್ಟ್ ಹುಟ್ಟಾಕೊಂಡು ಅವ್ರು ಮಾಡ್ತಾ ಇರ್ತಾರೆ.
ಇವಾಗ ಹೆಂಗಾಗಿದೆ ಅಂತ ಹೇಳಿದ್ರೆ, ನಮ್ಮ ಯುವಕರ ಮೆಂಟಾಲಿಟಿ ಉನ್ನತ ಶಿಕ್ಷಣ ಅಂತ ಹೇಳಿದ್ರೆ ಸರ್ಟಿಫಿಕೇಟ್ ಅಷ್ಟೇ ಇತ್ತು.
ಹೌದು ಹೌದು, ಅದು ಬೇರೆಯೇ ಇರುತ್ತೆ.
ಆದ್ರೆ ಇಲ್ಲಿಗೆ ಬಂದಾಗ ನೋಡಿದ್ರೆ ಗೊತ್ತಾಗುತ್ತೆ ಬೇರೆನೆ ಪ್ರಪಂಚ ಇದೆ.
ಹೌದು, ಬೇರೆನೇ ಪ್ರಪಂಚ ಇರುತ್ತೆ.
ಮತ್ತೆ ಜೀವನಕ್ಕೆ ಬೇಕಾದಂತ ಒಂದು ಕಲೆ, ಕಲೆಯನ್ನ ಕಲಿಸ್ಕೊಳ್ಳುತ್ತೆ.
ಹೌದು ಹೌದು,
ಕಲೆಯ ಒಂದು ಅನಾವರಣಕ್ಕೆ, ಕಲೆಯನ್ನ ಒಂದು ಕಲಿಯೋದಕ್ಕೆ ಒಂದು ಸೂಕ್ತವಾದಂತಹ ಒಂದು ಔಪಚಾರಿಕ ವೇದಿಕೆ ಅಂತ ಹೇಳ್ಬೋದಲ್ವಾ ಸರ್ ಇಲ್ಲಿ ನಾವು?
ಖಂಡಿತ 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 ಖಂಡಿತ.
ಓಕೆ, ಇವಾಗ ಕರ್ನಾಟಕ ರಾಜ್ಯ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾಲಯ ಕಟ್ಟಡದ ಬಗ್ಗೆ ಹೇಳಿದ್ರಿ ಸರ್. ಈ ಕೋರ್ಸಸ್ ಎಲ್ಲ ಸ್ಟಾರ್ಟ್ ಆಗಿ ಅಂದಾಜು
ಇಲ್ಲಿ ನಮ್ಮ ಕೋರ್ಸ್ಗಳು ಶುರುವಾಗಿತ್ತು ನೈನ್ಟೀನ್ ಟೂ ತೌಸಂಡ್ ಲೆವೆನಲ್ಲಿ ಶುರುವಾಗಿತ್ತು ಇಲ್ಲಿ. ಟೂ ತೌಸಂಡ್
ಟೂ ತೌಸಂಡ್ ಲೆವೆನ್ ಅಂದ್ರೆ ಜಸ್ಟ್ ಫೋರ್ಟೀನ್ ಇಯರ್ಗೆ ಇಷ್ಟು ಡೆವಲಪ್ಮೆಂಟಾ ಸರ್?
ಈ ಡೆವಲಪ್ಮೆಂಟ್ ಆಗಿರ್ತಕ್ಕಂಥದ್ದು ಎಲ್ಲವೂ ಕೇವಲ ಮೂರು ವರ್ಷಗಳಿಂದ ಈಚೆ ಆಗಿರ್ತಕ್ಕಂಥದ್ದು.
Oh my god sir, after Covid ನೀವು ಬಂದಾದ ನಂತರ.
ಆಫ್ಟರ್ ಕೋವಿಡ್ ನಂತರ ಇಲ್ಲಿ ಆಗಿರ್ತಕ್ಕಂಥದ್ದು.